ಹಾಯ್ ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ ವಿಷಯ ಬಂದುಬಿಟ್ಟು ನೀವು ತಮ್ಮನೇ ನೋಡ್ಕೊಂಡು ಬಂದಿರ್ತೀರ. ಸೊ ಏನಪ್ಪ ಇವತ್ತಿನ ವಿಷಯ ಅಂತ ಅಂದರೆ, ನನಗೆ ಯೂಟ್ಯೂಬಲ್ಲಿ ಫಸ್ಟ್ ಅಂದರೆ ಫಸ್ಟ್ ಪೇಮೆಂಟ್ ಆಗಿದೆ. ಸೊ ಎಲ್ಲರಿಗೂ ನಿಮಗೆ thanks ಹೇಳ್ತೀನಿ. ಸೊ ಎಷ್ಟು thanks ಹೇಳಿದರೂ ಸಾಕಾಗಲ್ಲ ನಿಜವಾಗ್ಲೂ. ನೋಡಿ, ನನಗೆ ರಿಯಲಿ ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಸೊ ಏನಪ್ಪ ಇವತ್ತು ಪೇಮೆಂಟ್ ವಿಷಯ ಮಾಡ್ತಿದ್ದಾಳೆ, ಏನು ಯಾರಿಗೂ ಬರದೇ ಇರೋ ಪೇಮೆಂಟ್ ಇವ್ರಿಗೆ ಬಂದಿದೆಯಾ ಆ ಥರ ತಿಳ್ಕೊಬೇಡಿ. ಬಟ್ ಏನಂದರೆ ನಾನು ರಿಯಲಿ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀನಿ. ನಿಮಗೆ ಗೊತ್ತಿರುತ್ತೆ, ನಾನು ಕೆಲವೊಂದು ಹೆಲ್ತ್ ವಿಡಿಯೋಸ್ ಎಲ್ಲ ಹೆಲ್ತ್ ಬಗ್ಗೆ ಎಲ್ಲ ನಾನು ಮಾಡಿದ್ದೆ. ನನಗೆ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಸ್ವಲ್ಪ ಏರುಪೇರು ಆಗ್ತಿತ್ತು. ಆದ್ರೂ ನಾನು ತುಂಬ ಅಂದರೆ ತುಂಬ ಕಷ್ಟಪಟ್ಟು ವಿಡಿಯೋಸ್ ಮಾಡಿ, ಹಾಗೆ ನಿಮ್ಮ ಸಪೋರ್ಟು ನನಗೆ ತುಂಬ ಅಂದರೆ ತುಂಬಾ ಸಹ ಇದೆ. ಕಷ್ಟಪಟ್ಟಿದ್ದಕ್ಕೂ ಸೊ ನಮಗೆ ಈ ರೀತಿ ಒಂದು ಸಿಕ್ಕಿತ್ತಂದರೆ ನಮಗೆ ತುಂಬ ಖುಷಿ ಆಗುತ್ತಲ್ವ ಫ್ರೆಂಡ್ಸ್. ರಿಯಲಿ ನಿಮಗೆ ಯಾವ ರೀತಿ ನೀವೇ ಸ್ವಂತ ದುಡ್ದು ಸೊ ಆವಾಗ ಬಂದಿರೋ ಇದರಿಂದ ನಿಮ್ಗೆ ಎಷ್ಟು ಖುಷಿಯಾಗಿರುತ್ತೆ ಹೇಳಿ. ಸೊ ನನಗೂ ಅದೇ ರೀತಿ ಸಹ ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಇನ್ನೊಂದು ಏನಪ್ಪ ಅಂತಂದರೆ, ನನಗೆ ಈ ಪೇಮೆಂಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಆ್ಯಕ್ಚುಲಿ ನಾನು ಯೂಟ್ಯೂಬ್ ಯಾವ ರೀತಿ ಸ್ಟಾರ್ಟ್ ಮಾಡಿದೆ, ಸೊ ಇದ್ರ ಬಗ್ಗೆ ನಾನು ನೆಕ್ಸ್ಟ್ ಮಾತಾಡ್ತೀನಿ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ಮಾತಾಡ್ತೀನಿ ಎಷ್ಟು ಪೇಮೆಂಟ್ ಬಂದಿದೆ ಅಂತ ಹೇಳಿ. ನಿಮಗೂ ಸಹ ಕುತೂಹಲ ಇರುತ್ತೆ. ಸೊ ಗೆಸ್ ಮಾಡಿ ಎಷ್ಟು ಬಂದಿರಬಹುದು ಅಂತ ಹೇಳಿ ಗೆಸ್ ಮಾಡಿ. ರಿಯಲಿ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್, ಅಷ್ಟು ಖುಷಿ ಆಗ್ತಾಯಿದೆ. ಸೊ ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಹೇಳಿ ನಾನು ಆ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನಾನು ಯೂಟ್ಯೂಬ್ ಯಾವ ರೀತಿ ಸ್ಟಾರ್ಟ್ ಮಾಡಿದೆ ಅಂದರೆ, ಯಾರು ಏನು ನಾನು ಎಲ್ಲ ತಿಳ್ಕೊಂಡೆ ಏನು ಮಾಡಿಲ್ಲ. ಕೆಲವೊಂದು ಹೊಸದಾಗಿ ಯೂಟ್ಯೂಬ್ ಮಾಡ್ತಿರೋರಿಗೆ ಆ್ಯಕ್ಚುಲಿ ನಾನು ಕೆಲವೊಂದು ಟಿಪ್ಸ್ನ ಕೊಡೋಕ್ಕೆ ಹೇಳ್ತೀನಿ. ಯಾವ ರೀತಿ ಅಂತಂದರೆ, ನನಗೆ ಏನಂದರೆ ಏನೂ ಗೊತ್ತಿಲ್ಲ ಯೂಟ್ಯೂಬಲ್ಲಿ. ಅಂದರೆ ವಾಚ್ ಅವರ್ಸ್ ಕಂಪ್ಲೀಟ್ ಮಾಡಬೇಕು, ಸಬ್ಸ್ಕ್ರೈಬರ್ಸ್ ಆಗಬೇಕು, ಸೊ ಈ ರೀತಿ ಏನೂ ಗೊತ್ತಿಲ್ಲ. ವಾಯ್ಸ್ ಓವರ್ ಯಾವ ರೀತಿ ಕೊಡೋದು, ವಿಡಿಯೋ ಎಡಿಟಿಂಗ್ ಯಾವ ರೀತಿ ಮಾಡೋದು, ಗಾಡ್ ಪ್ರಾಮಿಸ್ ನನಗೆ ಏನೂ ಗೊತ್ತಿಲ್ಲ. ಜಸ್ಟ್ ನನ್ನ ಸಿಸ್ಟರ್ ಹೀಗೆ ಹೇಳ್ತು, ವಿಡಿಯೋ ಮಾಡಿ ಹಾಕುವಕ್ಕ ಯೂಟ್ಯೂಬಲ್ಲಿ ಅಂತ ಹೇಳಿ. ಆಲ್ಮೋಸ್ಟ್ ಈಗ ಸರ್ಚ್ ಮಾಡಿದ್ರೆ ಎಲ್ಲ ಯೂಟ್ಯೂಬಲ್ಲಿ ಸಿಕ್ಕೇ ಸಿಗುತ್ತಲ್ಲ. ಸೊ ಅದೇ ರೀತಿ ನಾನು ನನ್ನ ಫೋನಲ್ಲಿ ಯೂಟ್ಯೂಬಲ್ಲಿ ಸ್ವಲ್ಪ ಸ್ವಲ್ಪ ಸರ್ಚ್ ಮಾಡಿಕೊಂಡು, ಸೊ ಹಾಗೆ ಸ್ವಲ್ಪ ಸ್ವಲ್ಪ ತಿಳ್ಕೊಂಡೆ. ಮತ್ತು ನನಗೆ ವಾಚ್ ಅವರ್ ಕಂಪ್ಲೀಟ್ ಆಗಬೇಕಂದ್ರೆ ಸಬ್ಸ್ಕ್ರೈಬರ್ಸ್ಗೆ ಕೆಲವೊಂದು ಬ್ರದರ್ಸು ಸಿಸ್ಟರ್ಸು ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಸೊ ನಿಮಗೆ ನಿಜವಾಗ್ಲೂ thanks ಹೇಳ್ತೀನಿ ನಾನು. ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ ನನಗೆ. ಕೆಲವೊಂದು ಬ್ರದರ್ಸ್ ಬಗ್ಗೆ ಹೇಳಬೇಕು ಅಂತಂದರೆ, ಯಾವ ರೀತಿ ಬ್ಯಾಕ್ಗ್ರೌಂಡೆಲ್ಲ ತೊಗೊಂಡಿದ್ದಾರೆ ನನಗೆ. ಸೊ ಏನಂತಾರೆ ಅದನ್ನು, ಬ್ಯಾಕ್ಗ್ರೌಂಡ್ ತೊಗೊಂಡು ಅದಕ್ಕೂ ಸಹ ನನಗೆ ಸಪೋರ್ಟಾಗಿ ನಿಂತಿದ್ದಾರೆ. ಚಾನಲ್ ಇರೋರು ಬಂದುಬಿಟ್ಟು ಸೊ ಮಾಡೋದ್ರಲ್ಲಿ ಒಂದು ಅರ್ಥ ಇದೆ. ಅಂದರೆ ಇವಾಗ ನಾವು ಹೋಗಿ ಹೆಲ್ಪ್ ಮಾಡ್ತೀವಿ, ಸೊ ಅವರು ನಮಗೆ ಬಂದು ಸಪೋರ್ಟ್ ಮಾಡ್ತಾರೆ.
ಸೊ ಚಾನಲ್ ಇಲ್ಲದೆ ಇರೋರು ಯಾವ ರೀತಿ ಹೇಳಿ, ಅವರಿಗೆ ಏನು ನಮಗೇನು ಮಾಡಬೇಕು ಅನ್ನೋದು ಏನಿರುತ್ತೆ ಹೇಳಿ. ಬಟ್ ಒಂದು ಪ್ರೀತಿ ವಿಶ್ವಾಸ, ಬ್ರದರ್ಸು ಸಿಸ್ಟರ್ಸು ಮತ್ತು ಫ್ರೆಂಡ್ಸು ಅನ್ನೋದಿರುತ್ತೆ ಅಲ್ವಾ? ಸೊ ಆ ರೀತಿ ಬಂದು ನನಗೆ ನಿಜವಾಗ್ಲೂ ಅವರು ಸಹ ಹೆಲ್ಪ್ ಮಾಡಿದ್ದಾರೆ. ನನಗೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಬ್ರದರ್ಸ್ ನೇಮು ಮೆನ್ಷನ್ ಮಾಡೋದು ಬೇಡ, ಸೊ ಅವ್ರಿಗೂ ಬೇಜಾರಾಗುತ್ತೇನೋ. ಆಗ ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ ಅಲ್ವಾ? ಸೊ ಪರ್ಸ್ನಲ್ಲೇ ಇರುತ್ತೆ. ಹಾಗಾಗಿ ಬ್ರದರ್ಸ್ ನೀವು ನನಗೆ ಯಾರೆಲ್ಲ ಹೆಲ್ಪ್ ಮಾಡಿದ್ದೀರಾ, ಸೊ ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ, thank you so much. Live ಎಲ್ಲ ಮಾಡ್ತಿರ್ಬೇಕಾದ್ರೆ ತುಂಬ ಜನ ಸಪೋರ್ಟ್ ಮಾಡಿದರು. ಸೊ ನನಗೆ ಲೈವ್ ಆಪ್ಷನ್ ಒಂದಿದೆ ಅನ್ನೋದೇ ನನಗೆ ನಿಜವಾಗ್ಲೂ ಗೊತ್ತಿರಲಿಕ್ಕಿಲ್ಲ. ವಾಚ್ ಅವರ್ ಕಂಪ್ಲೀಟ್ ಮಾಡಬೇಕಂದ್ರೆ ಈಗ ಲೈವ್ ಎಲ್ಲ ಮಾಡಲೇಬೇಕಾಗುತ್ತೆ. ಇಲ್ಲ ಅಂತಂದರೆ ವಾಚ್ ಅವರು ತುಂಬ ಅಂದರೆ ತುಂಬ ನಿಮಗೆ ಗೊತ್ತೇ ಇರುತ್ತೆ, ವ್ಯೂಸು ಜಾಸ್ತಿ ಬರಲ್ಲ. ಸೊ ಹೊಸ್ದಾಗಿ ಯೂಟ್ಯೂಬ್ ಮಾಡೋರಿಗೆ 500 ಸಬ್ಸ್ಕ್ರೈಬರ್ಸ್ ಆಗಿರಬೇಕು. ಸೊ ಹಾಗೆ 3000 ವಾಚ್ ಅವರ್ ಕಂಪ್ಲೀಟ್ ಆಗಿತ್ತು ಅಂತಂದರೆ ಮಾನಿಟೈಸೇಷನ್ ಆನ್ ಆಗುತ್ತೆ. ಆ್ಯಕ್ಚುಲಿ ಮಾನಿಟೈಸೇಷನ್ ಅಂದರೆ ಏನಂತಲೇ ಗೊತ್ತಿರಲಿಲ್ಲ ಫ್ರೆಂಡ್ಸ್. ಅದನ್ನು ಮಾಡಬೇಕಂದ್ರೆ ನಾನಂತೂ ತುಂಬ ಹರಸಾಹಸ ಪಟ್ಟಿದ್ದೀನಿ. ಆದರೂ ಸ್ವಲ್ಪ ಗ್ರೇಟ್ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಹೇಳ್ದೆ ಅಲ್ವಾ, ನನಗೆ ಕೆಲವೊಬ್ಬರು ತುಂಬ ಸಪೋರ್ಟಿವ್ ಆಗಿ ನಿಂತರು. ಸೊ ಹಾಗಾಗಿ ನಂದು ಸ್ವಲ್ಪ ಬೇಗನೆ ಆಯಿತು. 6 ಮಂತಲ್ಲಿ ನಂದು ಈಗ 1 ಇಯರ್ ಆಗ್ತಾ ಬಂತು. ಕರೆಕ್ಟ್ 1 ಇಯರ್ ಆಯಿತು. 1 ಇಯರ್ಗೆ ಫಸ್ಟ್ ಪೇಮೆಂಟ್ ತೊಗೊಂಡಿದ್ದೀನಿ. ಸೊ ಹಾಗಾಗಿ ತುಂಬ ಖುಷಿ ಇದೆ. ಅಂದರೆ ನೀವು ಯಾವುದೇ ರೀತಿ ಕಂಟೆಂಟ್ ತೊಗೊಂಡು ಮಾಡ್ಬೋದು, ಅಡುಗೆದು ಅಂತ ಏನಿಲ್ಲ, ಹೆಲ್ತ್ ಟಿಪ್ಸು. ಸೊ ಅವರ ಕೆಪಾಸಿಟಿ ಅಂದರೆ ಅವ್ರಿಗೆ ಯಾವ ರೀತಿ ಇರುತ್ತೆ, ಸೊ ಅದ್ರ ಬಗ್ಗೆ ವಿಡಿಯೋಸ್ ಮಾಡಿ ಹಾಕ್ಬೋದು. ಆ ವ್ಯೂಸು ನಿಮಗೆ ಎಷ್ಟು ಬರುತ್ತೋ ಅದ್ರ ಮೇಲೆ ಪೇಮೆಂಟು ಸಹ ಇರುತ್ತೆ. ಸೊ ಹಾಗೆ ನನಗೆ ತುಂಬ ಅಂದರೆ ತುಂಬ ಮೆಂಬರ್ಸ್ ಸಹ ತೊಗೊಂಡಿದ್ದಾರೆ. ಮೆಂಬರ್ಶಿಪ್ ತೊಗೊಂಡಿರೋ ಬ್ರದರ್ಸ್ಗೆಲ್ಲ thank you, ಸಿಸ್ಟರ್ಸ್ಗೂ ಸಹ thank you, and ಆ ಫ್ಯಾಮಿಲಿ ಫ್ರೆಂಡ್ಸ್ಗೆ ರಿಯಲಿ thanks ಹೇಳಲೇಬೇಕು. ಏನಕ್ಕಂದರೆ ನೀವೆಲ್ಲ ಇವತ್ತು ನನಗೆ ಇಷ್ಟು ಸಪೋರ್ಟಾಗಿ ನಿಂತಿಲ್ಲ ಅಂತಂದರೆ ನಾನು ಈ ಮಟ್ಟಕ್ಕೆ ಬರಲಿಕ್ಕೆ ಆಗ್ತಾನೇ ಇರಲಿಲ್ಲ. ಮತ್ತು ಹಾಗೆ ನನ್ನ ಹಸ್ಬೆಂಡು ಮನೆಯಲ್ಲಿ ಒಂದು ಏನಂತಂದರೆ ಒಂದು ಖುಷಿ ವಾತಾವರಣ ಇರಬೇಕು, ಹೌದಲ್ವಾ? ಮನೇಲಾಗಿರೋರು ಹಸ್ಬೆಂಡು ಮಕ್ಕಳು ನಮಗೆ ಸ್ವಲ್ಪ ಸಪೋರ್ಟ್ ಮಾಡಿದರೆ ನಮಗೆ ಲೇಡೀಸ್ಗೆ ಏನು ಸ್ವಲ್ಪ ಖುಷಿ ಆಗುತ್ತೆ. ಸೊ ಮುಂದೆ ಏನಾದರೂ ಮಾಡೋಣ, ಅಚೀವ್ ಮಾಡೋಣ ಅನ್ನೋ ಒಂದು ಹೋಪ್ ಬರುತ್ತೆ. ಸೊ ಹಾಗಾಗಿ ನನ್ನ ಹಸ್ಬೆಂಡು ನನಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡಿದರು. ಸೊ ಅವ್ರಿಗೆ ರಿಯಲಿ thanks ಹೇಳಬೇಕು. ಫಸ್ಟು thanks ಅವ್ರಿಗೆ ಹೇಳಬೇಕು. ಯಾಕಂತಂದರೆ ಕೆಲವೊಂದು ಇವರು ಈ ರೀತಿ ಎಲ್ಲ ಬಿಡಲ್ಲ ಬಿಡು, ಏನು ಅದನ್ನು ಏನು ಮಾಡ್ತೀರಾ ಅನ್ನೋ ರೀತಿ ಇರುತ್ತೆ. ಬಟ್ ನನ್ನ ಹಸ್ಬೆಂಡು ನನಗೆ ತುಂಬ ಅಂದರೆ ತುಂಬ ಸಪೋರ್ಟಾಗಿ ನಿಂತಿದ್ರು. ಲೈವ್ಗೂ ಸಹ ಸಪೋರ್ಟ್ ಮಾಡಿದರು ಅವರು. ಹಾಗಾಗಿ ಅವ್ರಿಗೂ ಸಹ thanks ಹೇಳಬೇಕು. ಸೊ ರಿಯಲಿ ನನಗೆ ತುಂಬ ಖುಷಿ ಆಯಿತು. ಇನ್ನೊಂದು ವಿಷಯ ಏನಂತಂದರೆ ಪೇಮೆಂಟು ಬಂದಿದೆ. ಸೊ ನಾನು ಈ ಪೇಮೆಂಟಲ್ಲಿ ಒಂದಷ್ಟು ಜನಕ್ಕೆ ನನಗೆ ಬಂದಿರೋದು ಸ್ವಲ್ಪ, ಬಟ್ ಎಷ್ಟು ಅಂತ ಹೇಳಿ ಹೇಳ್ಬೋದೋ ಇಲ್ವೋ ಗೊತ್ತಿಲ್ಲ. ಒಂದು ಥಿಂಕ್ ಏನಂತಂದರೆ, ಸೊ ಹೇಳೋಣ, ಆ ಒಂದು ಥಿಂಕಿಂಗಲ್ಲಿ ಗೆಸ್ ಮಾಡಿ ನೋಡೋಣ ಎಷ್ಟು ಇರಬಹುದು ಅಂತ ಹೇಳಿ. ಇದನ್ನು ನಾನು ಅನಾಥಾಶ್ರಮಕ್ಕೆ ಕೊಡಬೇಕು ಅಂತ ತುಂಬ ತುಂಬ ಆಸೆ ಇತ್ತು. ಸೊ ಹಾಗೆ YTಯಲ್ಲಿ ಕೆಲವೊಂದು ಬ್ರದರ್ಸು ಸಿಸ್ಟರ್ಸ್ ಎಲ್ಲ ಇದ್ದರು. ಸೊ ಅವರಿಗೆಲ್ಲ ನಾನು <clears throat> ಕರೆದು ಒಂದು ಚಿಕ್ಕದಾಗಿ ಒಂದು ಅನಾಥಾಶ್ರಮಕ್ಕೆ ಹೋಗಿ ಎಲ್ಲರೂ ಸ್ವಲ್ಪ ಅಮೌಂಟ್ ಇದು ಮಾಡೋಣ ಅಂತ ಇದ್ದೆ. ಬಟ್ ಏನಪ್ಪ ಈಗ ಅಂತಂದರೆ, ಅದನ್ನು ಕೊಡಲಿಕ್ಕೆ ಬ್ರದರ್ಸು ಮತ್ತು ಸಿಸ್ಟರ್ಸ್ ಹೇಳ್ತಿದ್ದಾರೆ, ಬೇಡ ಸಿಸ್ಟರ್, ನಿಮಗೆ ಹೆಲ್ತ್ಗೆ ಯೂಸ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ, ಸುಮ್ಮನೆ ಯಾಕೆ ಅಂತ. ಬಟ್ ಯಾರೂ ಬರ್ತಿಲ್ಲ, ದೂರ ದೂರ ಇದ್ದಾರಲ್ವ, ಸೊ ಯಾವಾಗಲಾದರೂ ಒಂದು ದಿವಸ ಭೇಟಿ ಆಗೋಣ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನಾನು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನೋಡಿ ನಾನು ಈ ಅಮೌಂಟನ್ನ ಏನಕ್ಕೆ ಯೂಸ್ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಮಿಸ್ ಮಾಡದೆ ನೋಡಿ, ನಿಮಗೆ ನಿಜವಾಗ್ಲೂ ಖುಷಿ ಆಗೋ ವಿಡಿಯೋನೇ ಆಗಿರುತ್ತೆ ಅಂತ ನಾನು ಭಾವಿಸ್ತೇನೆ. ಎಲ್ಲರಿಗೂ thank you, thank you so much. ನನಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಸೊ ನಾನು ವಿಡಿಯೋಸು ಸ್ಟಾಪ್ ಮಾಡಿದ್ದೆ ಕೆಲವೊಂದು, ಒಂದು ಮಂತ್, 1.5 ಮಂತ್ ಆಗಿತ್ತು ನಾನು ವಿಡಿಯೋಸ್ ಹಾಕಿ. ಬಟ್ ಏನೋ ಕೆಲವೊಂದು ಕಾರಣಾಂತರಗಳಿಂದ ವಿಡಿಯೋ ಹಾಕಿಲ್ಲ. ಸೊ ರಿಯಲಿ ಸಾರಿ ಕೇಳ್ತೇನೆ. ನಿಮ್ಮ ಎಲ್ಲರ ಇದು ಪ್ರೀತಿ ವಿಶ್ವಾಸ ಗಳಿಸ್ಕೊಂಡು ನಾನು ಬಿಡಬೇಕಂದ್ರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ನೋವಾಗ್ತಿತ್ತು. ಬಟ್ ಆದರೂ ಏನು ಮಾಡೋದು, ನನಗೊಂದು ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ವಿಡಿಯೋ ಎಡಿಟಿಂಗ್ ಎಲ್ಲ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಸೊ ಹಾಗಾಗಿ ಮಾಡಲಿಕ್ಕಾಗ್ತಾಯಿಲ್ಲ. ಸೊ ಆದಷ್ಟು ಟ್ರೈ ಮಾಡ್ತೀನಿ ಅಡುಗೆ ವಿಡಿಯೋಸು. ಕೆಲವ್ರು ಹೇಳ್ತಿದ್ದಾರೆ ವ್ಲಾಗ್ ಮಾಡಿ ಸಿಸ್ಟರ್ ಅಂತ ಹೇಳಿ, ಖಂಡಿತ ಟ್ರೈ ಮಾಡ್ತೇನೆ ವ್ಲಾಗ್ ಮಾಡೋಕ್ಕೆ. All brothers, all sisters, really thank you so much. ಹಾಗೆ ನನಗೆ ಮೆಂಬರ್ಶಿಪ್ ತೊಗೊಂಡಿರುವಂಥ ನಿಮ್ಮ ಎಲ್ಲರಿಗೂ thank you, thank you, ತುಂಬ ಹೃದಯದ ಧನ್ಯವಾದಗಳು. ಇದು ಒಂದು ಪೇಮೆಂಟ್ ಏನಪ್ಪ ಅಂತಂದರೆ, ಈಗಿನ ಗೋಲ್ಡ್ ರೇಟ್ ಎಷ್ಟಿದೆ, ಹೌದಲ್ವಾ? ಈಗಿನ ಗೋಲ್ಡ್ ರೇಟು ಎಷ್ಟಿದೆ, ಸೊ ಅಷ್ಟಿಗಿಂತ ಇನ್ನೊಂದು ಸ್ವಲ್ಪ ಜಾಸ್ತಿ ಬಂದಿದೆ. ಮತ್ತು ಇನ್ನೊಂದು ಹೇಳೋದಾದರೆ, ಇದರಲ್ಲಿ ತುಂಬ ತುಂಬ ಕಷ್ಟ ಆಗಿತ್ತು ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಇದಿತ್ತು. ಅದು ಕಾಪಿ ರೈಟ್ಸ್ ಅದು ಇದು ಬರ್ತಾ ಇರುತ್ತೆ, ಬಟ್ ಕಾಪಿ ರೈಟ್ಸ್ ಅನ್ನೋದು ಯಾವುದೂ ಬಂದಿಲ್ಲ ನನಗೆ. ಕೆಲವೊಬ್ಬರು ನನಗೆ ತಂಬ್ಲೈನ್ಸ್ ಎಲ್ಲ ಮಾಡಿಕೊಟ್ಟಿದ್ದಾರೆ, ನೇಮ್ಸ್ ಎಲ್ಲ ಮೆನ್ಷನ್ ಮಾಡೋದು, ಮತ್ತು ಸಬ್ಸ್ಕ್ರೈಬರ್ಸ್ ಎಲ್ಲ ಇದು ಮಾಡಿದ್ದಾರೆ ಫ್ರೆಂಡ್ಸು. ಇವಾಗಲೂ ಅಷ್ಟೇ, ನನ್ನ ಫ್ರೆಂಡ್ಸ್ ಎಲ್ಲ ಕೆಲವರು ವಿಡಿಯೋ ಕೇಳಿ ಮಾಡಿಸ್ಕೊತಾರೆ. ಸೊ ನಿಜವಾಗ್ಲೂ ತುಂಬ ಖುಷಿ ಆಯಿತು ನನಗೆ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಒಂದು, ಅಂದರೆ ನಿಮಗೆ ಇಷ್ಟ ಆಗೋ ರೀತಿಯೇ ಆ ವಿಡಿಯೋ ಬರುತ್ತೆ ಅಂತ ನಾನು ಹೇಳ್ತಾ ಇದ್ದೇನೆ, ನಿಮಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮಗೂ ಸಹ ಯಾವಷ್ಟು ಪೇಮೆಂಟ್ ಬಂದಿದೆ ಯೂಟ್ಯೂಬಲ್ಲಿ, ಫಸ್ಟ್ ಪೇಮೆಂಟ್ ಬಂದಲ್ಲಿ ನೀವು ಯಾವ ರೀತಿ ಎಕ್ಸೈಟ್ಮೆಂಟ್ ಆಗಿದ್ರಿ ಅಂತ ಹೇಳಿ ಪ್ಲೀಸ್ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. Thank you so much, bye and take care. ಎಲ್ಲರಿಗೂ thank you, ನನಗೆ ಸಪೋರ್ಟ್ ಮಾಡಿರುವಂಥ ಎಲ್ಲರಿಗೂ, ಹಾಗೆ ನನಗೆ ಬ್ಯಾಕ್ ಬೋನಾಗಿ ನಿಂತಿದ್ದಂಥ ನನ್ನ ಹಸ್ಬೆಂಡ್ಗೂ ಸಹ thank you so much, bye and take care friends, thank you.